ಏಯ್ ಬಿಡ್ರೋ.
ಅಯ್ಯೋ ಬೇಡ ಮಯೂರ್!
ಇಂಚರ, ನಿಂಗಲ್ ವೇಟ್ ಮಾಡ್ತಾ ಇರು ಅಂತ ಹೇಳಿರ್ಲಿಲ್ವಾ? ಹೇಳಿದ್ಮೇಲೂ ಇಲ್ಲಿಗೆ ಯಾಕೆ ಬಂದೆ ನೀನು? ಇವ್ರ ಹತ್ರ ಜಗಳ ಆಡಿ ಯಾಕೆ ಸುಮ್ಮನೆ ನಿನ್ ಟೈಮ್ ವೇಸ್ಟ್ ಮಾಡ್ಕೊಳ್ತಾ ಇದೀಯಾ?
ಅಮ್ಮಂದೇನು ತಪ್ಪಿಲ್ಲ ಅಪ್ಪ, ಇವರೇ ಮೊದ್ಲು ಜಗಳಕ್ ಬಂದಿದ್ದು.
ಅಯ್ಯೋ ದೇವ್ರೇ!
ಸರಿ ಬಿಟ್ಟಾಕೆ ಬಾ ಆರ್ಯ, ಆ ಬ್ಯಾಗ್ ತಗೋ.
ಅಲ್ಲಿ ಏನ್ ನಡೀತಿದೆ ಅಂತ ಇಂಚರಾಳಿಗೆ ಅರ್ಥ ಆಗ್ಲಿಲ್ಲ. ಒಬ್ಬ ಅಪರಿಚಿತ ಯಾಕೆ ತನ್ನನ್ನ ಅವಳ ಹೆಂಡತಿ ಅಂತಿದ್ದಾನೆ ಅನ್ನೋ ಡೌಟ್ ಅವಳಿಗೆ ಬಂತು. ಆದ್ರೆ ಬೇರೆ ದಾರಿ ಇಲ್ದೆ ಇದ್ದಿದ್ರಿಂದ ಅವನ್ ಜೊತೆ ಹೋಗೋಕ್ ತೀರ್ಮಾನ ಮಾಡಿದ್ಲು. ಸಂಗಮ್ ತನ್ನ ಐಷಾರಾಮಿ ಲಿಮಿಟೆಡ್ ಎಡಿಷನ್ ಕಾರಲ್ಲಿ ಆರ್ಯ ಮತ್ತು ಇಂಚರಾಳನ್ನ ಹತ್ತಿಸ್ಕೊಂಡಿದ್ದನ್ನ ನೋಡಿ ದೀಪಿಕಾಗೆ ಅಸೂಯೆ ಬಂತು. ಇತ್ತ ಅಜ್ಜಿ ಮನೆಯಲ್ಲಿ ಇಂಚರ ಮತ್ತೆ ಆರ್ಯನನ್ನ ಸಂಗಮ್ ಡ್ರಾಪ್ ಮಾಡ್ದ.
ಆರ್ಯಾ, ಬಾ.
ತನ್ ಕಣ್ಮುಂದೆ ಇರೋನು ನನ್ ಸ್ವಂತ ಮಗ ಅಂತ ಸಂಗಮ್ಗೆ ಗೊತ್ತಾಗ್ಲೇ ಇಲ್ಲ. ಅವನು ಅಲ್ಲಿಂದ ಹೊರಟ. ಐದು ವರ್ಷಗಳ ನಂತರ ಇಂಚರ ತನ್ನ ಅಜ್ಜಿಯನ್ನ ನೋಡಿದ್ಲು. ಜಾನ್ಕಮ್ಮ ಇಂಚರಾಳ ಅಮ್ಮನ ತಾಯಿ. ಇಂಚರಾಳ ಮಗ ಅವ್ರ ಮೊಮ್ಮಗ ಆರ್ಯನನ್ನ ನೋಡ್ತಿದ್ದ ಹಾಗೆ ಅಜ್ಜಿ ಕಣ್ಣಲ್ಲಿ ನೀರ್ ತುಂಬಿಕೊಂಡ್ವು.
ಕಂದ.
ಒಂದಲ್ಲ ಒಂದಿನ ಇಂಚರಾಳ ಜೀವನದ ರಹಸ್ಯಗಳನ್ನ ಅವಳಿಗೆ ಹೇಳ್ಬೇಕು ಅಂತ ಅವರಜ್ಜಿ ಮನ್ಸಲ್ಲೇ ಅನ್ಕೊಂಡ್ರು. ಅಷ್ಟೊತ್ತಿಗೆ ಮಯೂರ್ ಜೊತೆ ದೀಪಿಕಾ ಅಲ್ಲಿಗ್ ಬಂದ್ಲು.
ಹಲೋ ಅಜ್ಜಿ, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಚೆನ್ನಾಗಿದ್ದೀರಾ ಅಲ್ವಾ?
ಇವ್ಳೇನು ಏರ್ಪೋರ್ಟ್ನಲ್ ನಡ್ದಿದ್ದನ್ನೆಲ್ಲ ಮರ್ತಿದಾಳಾ?
ಎಲ್ಲಿ ಅಕ್ಕನ ಹಸ್ಬೆಂಡ್ ಎಲ್ಲಿ? ಹಸ್ಬೆಂಡಾ? ಹೌದು ಅಜ್ಜಿ, ಅವರೇ ಅಲ್ವಾ ಅಕ್ಕನ್ನ ಏರ್ಪೋರ್ಟ್ ಇಂದ ಪಿಕ್ ಮಾಡಿದ್ದು? ನಿನ್ ಡ್ರಾಪ್ ಮಾಡಿದ್ದು ಹಸ್ಬೆಂಡ ಮಗಳೇ?
ಹೌದು ಅಜ್ಜಿ, ಅದು ಅಪ್ಪನೇ ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು.
ನೋಡುದ್ರಾ, ಅಕ್ಕ ಮದ್ವೆ ಆಗಿರೋದನ್ನ ಹೇಳೇ ಇಲ್ಲ. ಅದನ್ ಹೋಗ್ಲಿ ಬಿಡಿ ಅಜ್ಜಿ, ಇಷ್ಟ್ ವರ್ಷ ಆದ್ಮೇಲೆ ಇಲ್ಲಿಗೆ ವಾಪಸ್ ಬಂದಿರೋ ಮಗಳನ್ನ ನೋಡ್ಬೇಕು ಅಂತ ಅಪ್ಪನ್ಗೂ ಆಸೆ ಇರತ್ತೆ ಅಲ್ವಾ ಅಕ್ಕ? ಅಪ್ಪನ್ಗೋಸ್ಕರನಾದ್ರೂ ಒಂದ್ಸಲ ಮನೆಗ್ ಬಂದ್ ಹೋಗಕ್ಕ. ಅಜ್ಜಿ, ನೀವಾದ್ರೂ ಹೇಳಿ ಇವಳಿಗೆ.
ಐದ್ ವರ್ಷದ್ ಹಿಂದೆ ನನ್ ಮೇಲೆ ಅಪ್ಪನ್ಗಿದ್ದ ಕೋಪ ಎಲ್ಲ ಕಮ್ಮಿ ಆಗಿದ್ಯಾ? ಯಾವ್ದುಕ್ಕೂ ಅವ್ರ್ ಜೊತೆ ಈಗ್ಲೇ ಮನೆಗ್ ಹೋಗ್ಬಿಡ್ಲಾ?
ನಿನ್ನ ಜೀವನದಲ್ಲಿ ಏನು ಒಳ್ಳೇದಾಗ್ಬಾರ್ದು ಅಂತಾನೆ ನಾನಿಲ್ಲಿವರೆಗೂ ಕಷ್ಟಪಟ್ಟಿರೋದು. ನೀನು ಮೊದ್ಲು ಮನೆಗ್ ಬಾ ಅಕ್ಕ. ಅಪ್ಪನ್ ಪ್ಲಾನನ್ನ ಮುಂದೆ ನಿಂತು ಎಕ್ಸಿಕ್ಯೂಟ್ ಮಾಡೋದು ನಾನೇ.
ನನ್ ಮುಂದೆನೆ ದೀಪಿಕಾ ಇಷ್ಟು ಸುಳ್ಳು ಹೇಳ್ತಿದ್ದಾಳೆ. ಇವರೆಲ್ಲ ಸೇರ್ಕೊಂಡು ಇಂಚರಗೆ ಏನೋ ದೊಡ್ಡ ದ್ರೋಹನೇ ಮಾಡ್ತಿದ್ದಾರೆ. ಹಾಗೆ ನಾನು ಕೂಡ ಇಂಚರನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ದೊಡ್ಡ ತಪ್ಪು ಮಾಡ್ಬಿಟ್ನಾ?
ಇಂಚರ ಮತ್ತೆ ಅವನ ಮಗನ ಎಗೇನೆಸ್ಟ್ ವನಜಾಕ್ಷಿ ಮತ್ತೆ ದೀಪಿಕಾ ಮಾಡೋ ನೆಕ್ಸ್ಟ್ ಪ್ಲಾನ್ ಏನು? ಅವರ ಪ್ಲಾನ್ ತಿಳಿಯದೆ ಇಂಚರ ಅವರ ಬಲೆಗ್ ಬೀಳ್ತಾಳ? ದೀಪಿಕಾ ಅನ್ನೋ ಕ್ರೂರಿಯ ಮುಖ ಎಲ್ರ ಮುಂದೆ ಬಯಲಾಗುತ್ತಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ pocket F M audio series ಆದಂಥ premaloka ಕಥೆನ ಈಗ್ಲೇ ಕೇಳಿ.